Hi, welcome back to my YouTube channel Kavya Oriana Shaiva. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಾನು ಬೆಳಗಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾಕಪ್ಪ ಅಂದರೆ ನಾವು ಮೈಸೂರಿಗೆ ಹೊರಟಿದ್ದೀವಿ. ನನ್ನ ನಂಜನಗೂಡಿಗೆ ಹೋಗಬೇಕು ಅಂತೇಳಿ, ವರುಗೆ ತಲೆಮುಡಿ ಹರಕೆ ಇದೆ ಅಂತೇಳಿ ನಂಜನಗೂಡಿಗೆ ಹೋಗಬೇಕು ಅಂತೇಳಿ ನಾವು ನನ್ನ ತಂಗಿ ಮನೆಗೆ ಮೈಸೂರಿಗೆ ಹೊರಟಿದ್ದೀವಿ. ಅಂತೂ ಫೈನಲಾಗಿ ಎಲ್ಲ ರೆಡಿ ಮಾಡಿಕೊಂಡು ಹೊರಡಬೇಕು ಅಂತ ವರುನು ಕೂಡ ಬ್ಯಾಗ್ನ ತಗೊಂಡು ಹೋಗೋಣ ಬನ್ನಿ ಅಂದ್ಕೊಂಡು ರೆಡಿ ಆಗಿದ್ಲು. ಅವರು ಅಂತೂ ಫುಲ್ಲು ಎಕ್ಸೈಟ್ಮೆಂಟಲ್ಲಿದ್ಲು, ಫುಲ್ಲು ಖುಷಿ ಆಗಿಬಿಟ್ಟಿದ್ಲು. ಅವರು ಅಂತೂ ಮೈಸೂರಿಗೆ ಬರ್ತಿದ್ವಿ ಅಂದರೆ ಅವಳಿಗೆ ತುಂಬಾ ಇಷ್ಟ. ಮೈಸೂರಿಗೆ ಹಿಂಗೆ ಟ್ರಾವೆಲ್ ಮಾಡೋದು ಅಂದರೆ ತುಂಬ ಇಷ್ಟ ಅವಳಿಗೆ. ಮೈಸೂರಿಗೆ ಬರೋಕ್ಕೂ ಕೂಡ ತುಂಬ ಇಷ್ಟ. ಅವರು ಅಂತೂ ಫುಲ್ಲು ಕ್ಯಾಶುವಲ್ ಮೈಂಡ್ ಅವಳು, ಎಲ್ಲರ ಜೊತೆನೂ ಬೇಗ ಅಡ್ಜಸ್ಟ್ ಆಗ್ತಾಳೆ. ಸ್ವಲ್ಪ ಹೊತ್ತು ಅಷ್ಟೇ ಅವಳು ಹಠ ಮಾಡ್ತಾಳೆ ಹೋಗಲಿಕ್ಕೆ, ಆಮೇಲೆ ಅಡ್ಜಸ್ಟ್ ಆಯಿತು ಅಂದರೆ ಫುಲ್ ಅವ್ರ ಜೊತೆನೇ ಉಳ್ಕೊಬಿಡ್ತಾಳೆ. ಆ ಥರ ಅವಳು. ಅವರು ಬ್ಯಾಗ್ನ ತಗೊಂಡು ರೋಡಿಗೆ ಬಂದು ನಾನು ಹೋಯ್ತೀನಿ ಅಂತ ಹೇಳಿ ನನಗೂ ಕೂಡ ಬ್ಯಾಗ್ ಕೊಡ್ತಾ ಇರಲಿಲ್ಲ, ನಾನು ಕೊಡಲ್ಲ ಕೊಡಲ್ಲ ಅಂತ ಹೇಳಿ. ಆಮೇಲೆ ಸುಸ್ತಾಯಿತು ಅಂತೇಳಿ ಸ್ವಲ್ಪ ಹೊತ್ತು ಹಾಕೊಂಡು ಕೊಟ್ಬಿಟ್ಲು. ಇನ್ನು ನಾವು ಸ್ವಲ್ಪ ದೂರ ಒಂದೆರಡು ಕಿಲೋಮೀಟ್ರ್ ನಡ್ಕೊ ಬರಬೇಕಿತ್ತು. ಬಂದ್ವು, ಬೈಕ್ ಸಿಕ್ತು ಅಂತ ಹೇಳಿ ಬಂದ್ವು. ಬಂದಮೇಲೆ ನಮಗೆ ತುಂಬ ಹೊತ್ತು, ಇಲ್ಲಾಂದರೂ ಒಂದು 2 to 2 hours ಆದರೂ ನಾವು ವೆಯ್ಟ್ ಮಾಡಿದ್ವು ಬಸ್ಗೋಸ್ಕರ, ಸಿಗಲೇ ಇಲ್ಲ. ಕೊನೆಗೊಂದು ಸೀಟ್ ಆಟೋ ಬಂತು. ಹೊರಗೆ ಒಂದು ಸ್ವಲ್ಪ ಬಾಕ್ಸ್ಗೆ ಊಟನ ಹಾಕ್ಕೊಂಡಿದ್ವು, ಹೇಗೆ ಇರಲಿ ಅಂತ ಹೇಳಿ ಅಳ್ತಾಳೆ ಅಂತ. ಆಮೇಲೆ ಆಟೋ ಬಂದಮೇಲೆ ನಾವು ಆಟೋದಲ್ಲಿ ಹತ್ಬಿಟ್ವು. ಆಟೋದೊಳಗೇನೆ ಅವಳು ಮಲ್ಕೊಂಡ್ಳು. ಆಮೇಲೆ ಬಸ್ ಸಿಕ್ತು ಮೈಸೂರಿಗೆ. ಒಂದು 15 ಮಿನಿಟ್ಸ್ ವೆಯ್ಟ್ ಮಾಡಿದ್ವು. ಅಲ್ಲಿ ನನ್ನ ಫ್ರೆಂಡ್ ಸಿಕ್ಕಿದ್ಲು ಅಂತ ಹೇಳಿ ಮಾತಾಡ್ತಿದ್ದೆ. ಅಷ್ಟೊತ್ತಿಗೆ ನಮ್ಮಮ್ಮ ಜೋರಾಗಿ ಕಿರ್ಚಾಡಿದ್ರು, ಬಾ ಬಸ್ ಮಿಸ್ ಆಗುತ್ತೆ ಅಂತ. ನಾನು ನಮ್ಮಮ್ಮನ ಜೊತೆ ಬಂದುಬಿಟ್ಟೆ. ಬಸ್ ಸಿಕ್ತು ನಮಗೆ. ನಾವು ಬಂದಿದ್ದು ಕೊಣನೂರು ಟು ಮೈಸೂರು ಬಂದ್ವು. ನಾವು ಕರೆಕ್ಟಾಗಿ 1:30ಗೆ ಬಸ್ ಹತ್ತಿದ್ವು. ಅವರು ಅಂದರೆ ಬಾಕ್ಸ್ ತೊಗೊಬಂದಿದ್ವಲ್ಲ, ವರುನ ಅಲ್ಲಿ ಕೂರಿಸ್ಬಿಟ್ಟು, ನಮಗೆ ಕಿಟಕಿ ಸೈಡು ಫ್ರಂಟಲ್ಲೇ ಸಿಕ್ಕಿತ್ತು. ವರುನ್ ಕೂರಿಸ್ಬಿಟ್ಟು ವರುಗೆ ಬಾಕ್ಸ್ ಕೊಟ್ಟೆ. ಹೊಟ್ಟೆ ಹಸಿತೈತೆ ಬಾಕ್ಸ್ ಕೊಡಮ್ಮ ಅಂತ ಅಂದ್ಲು. ಮತ್ತು ಅವಳು ಊಟ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಬಾಕ್ಸಲ್ಲಿ ಟಿಫನ್ ಕ್ಯಾರಿ ಮಾಡಿದ್ವು ನಾವು ಸ್ವಲ್ಪ ಪಲಾವ್ನ, ಹಾಗಾಗಿ ಅವಳು ತಿಂತಾ ಕೂತ್ಕೊಂಡ್ಲು. ಮಲಗಿದ್ದವಳು ಎದ್ದು. ಅವಳಿಗಂತೂ ತುಂಬ ಖುಷಿ, ಕಿಟಕಿ ಸೈಡ್ ಕೂತ್ಕೊಂಡು ಬಸ್ಸಲ್ಲಿ ಹೋಗೋದು ಬರೋದು ಎಲ್ಲನೂ ನೋಡ್ಲಿಕ್ಕೆ ಖುಷಿ. ಅವಳಂತೂ ತುಂಬ ಅಂದರೆ ತುಂಬಾ ಖುಷಿ ಪಟ್ಲು. ನಾನು ತುಂಬ ಎಲ್ಲೂ ಕರ್ಕೊಂಡೇ ಹೋಗಿರಲಿಲ್ಲ ವರುನ. ಇದೇ ಫಸ್ಟು ನಾನು ಧರ್ಮಸ್ಥಳ, ಸುಬ್ರಹ್ಮಣ್ಯ, ನಂಜನಗೂಡು, ಮೈಸೂರು ಅಂತ ಹೇಳಿ ಒಟ್ಟೊಟ್ಟಿಗೆ ಅವಳನ್ನು ಸುತ್ತಾಡಿಸ್ತಾ ಇರೋದು ಇದೇ ಫಸ್ಟು. ನಾವು ಮೈಸೂರಿಗೆ ಬಂದ್ವು. ಮೈಸೂರಿಗೆ ಬಂದು ನಾವು ರಾಮಸ್ವಾಮಿ ಸರ್ಕಲಲ್ಲಿ ನಾವು ಇಳ್ಕೊಂಡ್ವು. ಅಲ್ಲಿಂದ JP Nagar ನಮಗೆ ಬಸ್ ಬೇಕಿತ್ತು. ವೆಯ್ಟ್ ಮಾಡ್ತಾ ಕೂತಿದ್ವು, ಸಿಗ್ನಲ್ ಬಿದ್ದರೆ ನಾವು ಹತ್ಬೋದು ಅಂತೇಳಿ ಹತ್ಬಿಟ್ಟು ಬಂದ್ವು ನಾವು ಮನೆಗೆ. ಫೋರು ಅಂತೂ ಫುಲ್ ಖುಷಿ. ನಾವು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವು. ಮನೆಗೆ ಬಂದು ಕರೆಕ್ಟಾಗಿ 6 ಓ ಕ್ಲಾಕಿಗೆ ಮತ್ತೆ ಹೊರಟ್ವು. ಮಾಲ್ಗೆ ಹೋಗೋಣ ಅಂತೇಳಿ ಹೊರಟ್ವು.
ನಾವು ಹೋಗ್ತಿರೋದು ಆಲ್ಮೋಸ್ಟ್ ಅಲ್ಲಿ ಎಲ್ರಿಗೂ ಗೊತ್ತಿರುತ್ತೆ. ಒಟ್ಟಿನಲ್ಲಿ ಒರು ಅಂತೂ ಫುಲ್ಲು ಕಾರೊಳಗೆ ಕೂತ್ಕೊಂಡು ಫುಲ್ ಎಲ್ಲ ವ್ಯೂಸ್ನು ನೋಡ್ತಾ ಇದ್ಲು. ಅದು ಚೆನ್ನಾಗಿದೆ, ಇದು ಚೆನ್ನಾಗಿದೆ ಅಂತ ಹೇಳಿ. ಅವಳಿಗಂತೂ ನಿಜ ಈ ಸಲ ನಾನಂತೂ ನನಗನ್ನಿಸ್ತು, ಓಕೆ ಏನೋ ಪರವಾಗಿಲ್ಲ, ನನಗನ್ಸಿದ್ರಲ್ಲಿ ಸ್ವಲ್ಪ ಬೆಸ್ಟ್ ಅವಳಿಗೆ ಟ್ರಿಪ್ ಕೊಟ್ಟಿದ್ದೀನಿ ಅಂತ. ಅವಳು ಹುಟ್ಟಿದಾಗ್ಲಿಂದನೂ ನಾನಂತೂ ಎಲ್ಲೂ ಕರ್ಕೊಂಡೋಗಿರಲಿಲ್ಲ, ಇದಂತೂ ಪ್ರಾಂಪ್ಟಾಗಿ ಹೇಳ್ತೀನಿ. ಇವಾಗಂತೂ ಅವಳಿಗೆ ಖುಷಿ ಕೊಡೋ ಥರ ಮಾಡಿದೆ. ನಾನು ಯಾವ ಮಾಲಾಗಲಿ ಏನಾಗಲಿ ಏನೂ ತೋರಿಸಿರ್ಲಿಲ್ಲ ನನ್ನ ಮಗಳಿಗೆ. ಮಾಲಿಗೆ ಕರ್ಕೊಂಡು ಹೋದ್ವು ನಾವು, ಹೋಗಿದ್ದೆ ಫೋರಮ್ ಮಾಲ್ಗೆ ಹೋಗಿದ್ವು ನಾವು.
ಬಾ ಇಲ್ಲಿ ಬಾ.
ಅವಳಂತೂ ಫುಲ್ ಎಕ್ಸೈಟ್ಮೆಂಟ್ ಆಗಿದ್ಲು. ನಮ್ಮಮ್ಮ ಅವಳನ್ನ ಎತ್ಕೊಂಡು ಇದು ಮಾಡ್ತಾಯಿದ್ರು, ಎತ್ಕೊಂಡು ಕರ್ಕೊಂಡು ಹೋದರು ನಮ್ಮಮ್ಮ.
ನಿಧಾನ ನಿಧಾನ, ಸೀರೆ ಆದ್ರೂ ಸರಿ ಮಾಡ್ಕೋಬೇಕಿತ್ತಾನೆ ನೀನ್ ಇಲ್ಲಿ.
ಅವಳೊಬ್ಬೊಬ್ಬಳೇ ಹೋಗ್ತಾಯಿದ್ಲು, ಏನೂ ಗೊತ್ತಾಗಲ್ಲ ಅವಳಿಗೆ. ಕಾರು ಬಸ್ಸು ಬರ್ತಾಯಿದ್ರೆ ಸ್ವಲ್ಪ ಗೊತ್ತಾಗಲ್ಲ, ಅಷ್ಟೊಂದು ತಿಳ್ಕೊಬೇಕು ಅನ್ನೋ ಮೈಂಡ್ ಮೆಚುರಿಟಿ ಇಲ್ಲ ಅವಳಿಗೆ. ಯಾವ್ದು ಬರ್ತಿದ್ರು ಕೂಡ ಸುಮ್ಮನೆ ಹಾಗೆ ನುಗ್ಗಿಬಿಡ್ತಾಳೆ ಯಾರಾದ್ರು ಇಲ್ಲ ಅಂದ್ಬಿಟ್ರೆ.
ಅವಳಿಗೇನು ಏಯ್ ಏಯ್ ಹಿಡ್ಕೊ ಹೋಯ್ತಾರೆ ಅಷ್ಟೇ, ನಿನ್ನ ಹಿಡ್ಕೊ ಹೋಯ್ತಾರೆ. ನೀನ್ ಹಿಂಗ್ ಓಡಕ್ ಹೋದ್ರೆ ಹೂ ಅಕ್ಕ
ಒಟ್ನಲ್ಲಿ ಅವಳನ್ನು ಕರ್ಕೊಂಡೋಗಿ ಎಲ್ಲನೂ ತೋರಿಸಿದ್ದು ನನಗೇನೆ ತುಂಬ ಖುಷಿ ಕೊಟ್ಟಿದೆ. ಒಟ್ಟಿನಲ್ಲಿ ನಮ್ಮಮ್ಮ, ನಾನು, ನನ್ನ ತಂಗಿ ಗಂಡ, ನಮ್ಮ ಚಿಕ್ಕಪ್ಪ, ನಮ್ಮ ಕವನ, 4 ಜನ. ನಮ್ಮ ಕವನ ಫೋರಮ್ ಮಾಲಲ್ಲೇ ವರ್ಕ್ ಮಾಡ್ತಾ ಇರೋದ್ರಿಂದ
ಅಮ್ಮ ಕೀಳ್ಬಾರ್ದು ಬೈತಾರೆ.
ಅಲ್ಲಿಗೇ ಹೋದ್ವು ನಾವು ಸೀದಾ. ಅವಳು ಬನ್ನಿ ಅಂತ ಹೇಳಿದ್ಲು, ಹಾಗಾಗಿ ಹೋಗಿದ್ವು. ನಮ್ಮಮ್ಮನ ಜೊತೆ ಅವರು ಹೋದ್ಲು. ಅವಳಿಗಂತೂ ತುಂಬ ಅಂದರೆ ತುಂಬ ಖುಷಿಯಾಗಿದೆ. ಆ ಖುಷಿ ನೋಡಲಿಕ್ಕೇ ನನಗೆ ಫುಲ್ ಖುಷಿ ಆಯಿತು. ನಾನು ಯಾವತ್ತೂ ಕೂಡ ಇದೇ ಫಸ್ಟು ನಾನು ಈ ಮಾಲಿಗೆ ಬಂದಿದ್ದು, ನಾನು ಯಾವತ್ತೂ ಬಂದಿರಲಿಲ್ಲ. ಮೈಸೂರು ತುಂಬ ಕಡಿಮೆ ನಾನು ಬರೋವಂಥದ್ದು. ವರು ಎತ್ಕೋ ಎತ್ಕೋ, ಅಲ್ಲೂ ಕೂಡ ಎತ್ಕೋ ಎತ್ಕೋ ಅಂತ ತುಂಬ ಹಿಂಸೆ ಕೊಡ್ತಿದ್ಲು ವರು ಮಾತ್ರ. ವರು ಅಂತೂ ಎಲ್ಲೂ ಕೂಡ ಇಳಿದು ಅವಳು ಓಡಾಡೋದಿಲ್ಲ, ಸುಮ್ಮನೆ ಹಿಂಸೆ ಕೊಡ್ತಾ ಇರ್ತಾಳೆ. ಸೊಂಟದ ಮೇಲೆ ಇರಲೇಬೇಕು, ಯಾರಾದ್ರು ಒಬ್ಬರು ಎತ್ತಿರಲೇಬೇಕು ಅವಳನ್ನ ಯಾವಾಗ್ಲೂ ಅಷ್ಟೇ ಅವಳು. ನಾನಂತೂ ಫುಲ್ ವೀಡಿಯೋ ಮಾಡ್ಕೊಳ್ಳೋದನ್ನೇ ಮಾಡಿದೆ. ಅವಳಿಗೆ ಲಿಫ್ಟಲ್ಲಿ ಹೋಗೋದು ತುಂಬ ಅಂದರೆ ತುಂಬ ತುಂಬ ಅಂದರೆ ತುಂಬಾ ಖುಷಿ ಕೊಟ್ಟಿದೆ ಅವಳಿಗೆ ಲಿಫ್ಟಲ್ಲಿ ಹೋಗೋದಂತೂ. ಮೇಲೆ ಕೆಳಗಡೆ ಮೇಲೆ ಕೆಳಗಡೆ ಅದೆಷ್ಟು ಸಲ ಓಡಾಡಿದ್ಲೋ ಗೊತ್ತಿಲ್ಲ, ನನಗೂ ಹಿಡಿದು ಹಿಡಿದು ಸಾಕಾಗೋಯ್ತು. ಇಲ್ಲಾಂದ್ರೆ ಒಂದು 4-5 ಸಲ ಓಡಾಡಿದ್ಲು ಅವಳು ಮೇಲೆ ಕೆಳಗಡೆ ಮೇಲೆ ಕೆಳಗಡೆ ಅಂತ ಹೇಳಿ. ಎಲ್ಲನೂ ಸುತ್ತಲೂ ಖುಷಿಯಿಂದ ನೋಡಿದ್ಲು. ನನಗೆ ಆ ಖುಷಿ ನೋಡಲಿಕ್ಕೇ ನನಗೆ ಏನೋ ಒಂಥರ ನನಗೇನೆ ತುಂಬ ಖುಷಿ ಅನ್ಸೋದು ಅವಳು ಖುಷಿ ನೋಡಲಿಕ್ಕೆ. ಅಷ್ಟು ಖುಷಿಯಿಂದ ಇದ್ಲು ಅವಳು.
ತುಂಬ ನಾನು ಯಾವತ್ತೂ ಕೂಡ ಈ ಮಾಲಿಗೆ ಬಂದಿರಲಿಲ್ಲ. ಬಟ್ ಬೇರೆ ಕಡೆ ಎಲ್ಲ ಮಾಲ್ಗೆ ಹೋಗಿದ್ದೀನಿ, ಬಟ್ ಮೈಸೂರಲ್ಲಿ ನಾನು ಯಾವ ಮಾಲ್ಗೂ ಹೋಗಿರಲಿಲ್ಲ. ಇದೇನೇ ಫಸ್ಟು ನಾನು ಮೈಸೂರಲ್ಲಿ ಮಾಲ್ಗೆ ಅಂತ ಹೋಗ್ತಾ ಇರೋದು ತುಂಬ ದಿನಗಳಾದಮೇಲೆ. ತುಂಬ ದಿನಗಳು ಅನ್ನೋದಕ್ಕಿಂತ ವರ್ಷಗಳಾದಮೇಲೆ ನಾನು ಹೋಗ್ತಾ ಇದ್ದಿದ್ದೆ. ಫಸ್ಟ್ ಒಂದು 5 to 6 years ಆಗಿತ್ತು ಅಂದ್ಕೊತೀನಿ. ಮಾಲ್ ಅಂತ ಹೋಗಿನೇ 5 to 6 years ಆಗಿತ್ತು. ಇವಾಗ ಕಾಲ ಕೂಡ ಬಂದಿದೆ, ಇವಾಗ ಹೋಗಿದ್ದೀನಿ ಒಟ್ಟಿನಲ್ಲಿ ಮಾಲ್ಗೆ. ನಾವು ಅಲ್ಲಿಂದ ಬಂದಿದ್ದೆ ಪಿಜ್ಜಾ ಅಂದರೆ ಡಾಮಿನೋಸ್ ಹತ್ರ ಬಂದ್ವು, ಪಿಜ್ಜಾ ತಿನ್ನಬೇಕು ಅಂತೇಳಿ. ನನಗೆ ತುಂಬ ಆಸೆ ಇತ್ತು, ತುಂಬ ದಿನಗಳಿಂದ ತಿಂದಿರಲಿಲ್ಲ ಕೂಡ. ಪಿಜ್ಜಾ ತಿನ್ನಬೇಕು ಅಂತ ಅನಿಸಿತ್ತು, ಬಟ್ ತಿಂದಿರಲಿಲ್ಲ, ಎಲ್ಲೂ ಹೋಗಲಿಕ್ಕೆ ಆಗಿರಲಿಲ್ಲ ನನ್ನ ಕೈಲಿ. ಹಾಗಾಗಿ ನನ್ನ ತಂಗಿ ಫೋನ್ ಮಾಡಿದ್ಲು, ಬನ್ನಿ ಪಿಜ್ಜಾ ತಿನ್ನೋರಂತೆ ಅಂತ ಹೇಳಿ. ಅವಳು ಡಾಮಿನೋಸಲ್ಲೇ ವರ್ಕ್ ಮಾಡ್ತಾ ಇರೋದ್ರಿಂದ ನಾವು ಕೂಡ ಅಲ್ಲೇ ಹೋದ್ವು. ಹೋದವರು ಅಲ್ಲಿ ಪಿಜ್ಜಾ ಆರ್ಡ್ರ್ ಮಾಡಿದ್ವು. ಅಷ್ಟರಲ್ಲಿ ಸ್ವಲ್ಪ ಗ್ಯಾಪ್ ಇತ್ತು ಅಂತ ಹೇಳಿ ನಾವು ಅಲ್ಲೇ ಫುಲ್ ಮಾಲೆಲ್ಲ ಒಂದು ಸುತ್ತಾಕೊಂಬರೋಣ ಅಂತ ಹೇಳಿ ಹೋದ್ವು. ಹೊರಗೆ ಅಷ್ಟೊತ್ತಿಗೆ ಆಟ ಆಡ್ಸೋಣ ಅಂತ ಹೇಳಿ ಆಟದ ಹತ್ರ ಹೋದ್ವು. ಎಕ್ಸಿಬಿಷನ್ ಥರ ಇಟ್ಟಿದ್ರು ಮೇಲ್ಗಡೆನೆ ಫೋರಮ್ ಮಾಲಲ್ಲಿ ಮಕ್ಳುಗಳಿಗೆ ಅಂತ ಹೇಳಿ. ಅವರು ನಾನು ಆಟ ಆಡ್ತೀನಿ ಅಂತ ಹೇಳಿ ಅಳ್ತಿದ್ಲು. ಹಾಗಾಗಿ ಕೊಟ್ವು. ಎಂಟ್ರಿ ಫೀಸೇನೆ 100 ರುಪೀಸ್ ತೊಗೊಂಡ್ರು. ಒಂದು ಗೇಮ್ಗೆ 100 ರುಪೀಸ್ ಅಂತ ಹೇಳಿ ಅವಳು ಯಾವ್ದು ಬೇಕೋ ಅದನ್ನು ಆಟ ಆಡು ಅಂತ ಹೇಳಿದ್ವು. ಅವಳು ತುಂಬಾ ಖುಷಿಯಿಂದ ಆಟ ಆಡ್ತಾಯಿದ್ಲು.
ಅವರು ಈ ಕಾರ್ ಬೇಕು, ನಾನು ಈ ಕಾರ್ ಒಳಗಡೆ ಕುತ್ಕೊಂಡು ಆಟ ಆಡ್ತೀನಿ ಅಂದ್ಲು. ಮಿಕ್ಕಿ ಮೌಸ್ ಟೈಪ್ ಇತ್ತು, ಅದರೊಳಗಡೆ ಕೂರಿಸಿ ಒಂದು 5 ಮಿನಿಟ್ಸು ಕಣೆ 3 ಮಿನಿಟ್ಸು ಇದು ಮಾಡ್ತಾರೆ, ಅದನ್ನು ರನ್ ಮಾಡ್ತಾರೆ. ಅಷ್ಟಕ್ಕೇ 100 ರುಪೀಸ್ ಕೊಡಬೇಕು. ಒಟ್ನಲ್ಲಿ ಅವಳ ಖುಷಿ ಮುಂದೆ ನನಗೆ ಯಾವ ಖುಷಿನೂ ಅಲ್ಲ ಅಂತ ಅನ್ನಿಸ್ತು. ಖುಷಿಪಟ್ಲು ತುಂಬ ಅಂದರೆ ತುಂಬಾ ಖುಷಿಪಟ್ಲು ನಮ್ಮೂರು ಅಂತೂ. ಅವಳನ್ನ ಆಟಾಡಿಸ್ಕೊಂಡು ಅಲ್ಲೆಲ್ಲ ನೋಡಿಕೊಂಡು ನಾವು ಮತ್ತೆ ಬಂದ್ವು. ಅಲ್ಲೆಲ್ಲ ಫುಲ್ ನೋಡಿಕೊಂಡು ಪಿಜ್ಜಾ ಕೌಂಟ್ ಕಡೆ ಹೋಗೋಣ ಅಂತೇಳಿ ಹಂಗೆ ಸ್ವಲ್ಪ ಅಲ್ಲೇ ಕಣ್ಣಾಯಿಸ್ಕೊಂಡು ಬಂದ್ವು. ಅಷ್ಟೊತ್ತಿಗೆ ಪಿಜ್ಜಾ ರೆಡಿಯಾಗಿದೆ ಅಂತ ಹೇಳಿ ಫೋನ್ ಮಾಡಿದ್ಲು, ಹೋದ್ವು. ನಾವೆಲ್ಲರೂ ಕೂಡ ಪಿಜ್ಜಾ ತಿಂದ್ವು. ವರುಣು ಕೂಡ ತುಂಬ ಇಷ್ಟಪಟ್ಟು ಪಿಜ್ಜಾ ತಿಂದಳು. ಅವಳು ನಿನ್ಗೇನು ಬೇಕು ಅಂದರೆ ನನಗೆ ಪಿಜ್ಜಾ ಬೇಕು ಅನ್ನೋಳು, ಮತ್ತು ಐಸ್ ಕ್ರೀಮ್ ಬೇಕು ಅನ್ನೋಳು. ಅವಳು ಜಾಸ್ತಿ ಅದಕ್ಕೇ ಒಲವು ತೋರಿಸ್ತಿದ್ದು. ನನಗೂ ಕೊಡ್ತಾ ಇರಲಿಲ್ಲ ಅವರು ಪಿಜ್ಜಾ ತಿನ್ನಲಿಕ್ಕೆ ಅಂತೇಳಿ. ಬಟ್ಟೆಗೆಲ್ಲ ಮಾಡ್ಕೊಂಡು ತಿಂದಳು. ಒಟ್ಟಿನಲ್ಲಿ ಅವಳಿಗಂತೂ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ ಪಿಜ್ಜಾ. ತುಂಬ ಖುಷಿಪಟ್ಲು ಒಟ್ಟಿನಲ್ಲಿ. ನನಗೆ ಅವಳು ಅದೇ ಹೇಳ್ದಂಗೆ ಅವಳ ಖುಷಿನೇ ನನಗೆ ಜೀವನದಲ್ಲಿ ಇಂಪಾರ್ಟೆಂಟ್ ಅನ್ನೋದು ನನಗೆ ಅರಿವಿದೆ, ನನಗೆ ಅರ್ಥ ಆಗಿದೆ. ನನ್ನ ಮಗಳು ಖುಷಿನೇ ಒಟ್ನಲ್ಲಿ ನನಗೆ ಜೀವನದಲ್ಲಿ ಇಂಪಾರ್ಟೆಂಟು. ಅವಳಂತೂ ತುಂಬ ಅಂದರೆ ತುಂಬಾ ಖುಷಿ ಪಟ್ಬಿಟ್ಲು ನಮ್ಮೂರು ಅಂತೂ. ಐಸ್ ಕ್ರೀಮ್ ಬೇಕು ಅಂದ್ಲು, ಐಸ್ ಕ್ರೀಮ್ನೂ ಕೂಡ ತಿಂದಳು ಅವಳು. ಅಷ್ಟಕ್ಕೇ 80 ರೂಪಾಯಿ ತೊಗೊಂಡ್ರು ಒಂದು ಕಪ್ ಐಸ್ ಕ್ರೀಮ್ಗೋಸ್ಕರ. ನಮ್ಮ ಹಳ್ಳಿ ಕಡೆ ಆದರೆ ಬಾರ್ಗೇನಾದರೂ ಮಾಡ್ತೀವಿ, ನಾವು ಮಾಲಲ್ಲಿ ಬಾರ್ಗೇನ್ ಕೂಡ ಮಾಡೋಕ್ಕಾಗಲ್ಲ. ಬರೀ ಅಷ್ಟು ಐಸ್ ಕ್ರೀಮ್ಗೆ, ಅದು ಕೂಡ ಚೆನ್ನಾಗೂ ಇರಲಿಲ್ಲ, ಐಸ್ ಕ್ರೀಮ್ಗೆ 80 ರೂಪಾಯಿ ತೊಗೊಂಡ್ರು. ಆಮೇಲೆ ಫ್ರೆಂಚ್ ಫ್ರೈಸ್ ಬಂತು, ಕವನ ಫ್ರೆಂಚ್ ಫ್ರೈಸ್ ತಂದು ಕೊಟ್ಟಳು. ಅದನ್ನು ಕೂಡ ಇಷ್ಟಪಟ್ಟು ತಿಂದಳು ಪಾಪ ಅಂತುವೆ.
ಒಂದು ಸಲ ಫ್ರೆಂಚ್ ಫ್ರೈಸ್ ತಿಂದರೆ ಇನ್ನೊಂದು ಸಲ ಐಸ್ ಕ್ರೀಮ್ ತಿನ್ನೋದು, ಒಂದು ಸಲ ಫ್ರೆಂಚ್ ಫ್ರೈಸ್ ತಿನ್ನೋದು, ಇನ್ನೊಂದು ಸಲ ಐಸ್ ಕ್ರೀಮ್ ತಿನ್ನೋದು, ಆ ಥರ ಮಾಡಿದ್ಲು ಅವಳು. ಅವರು ಎಲ್ಲಿ ತಿನ್ಕೊಬಿಡ್ತಾರೋ ನನ್ನನ್ನು ಬಿಟ್ಟು ಅಂತ ಹೇಳಿ ಆ ಥರ ಮಾಡಿದ್ಲು. ಫೈನಲ್ಲಾಗಿ ಮಾಲ್ ಮುಗಿಸ್ಕೊಂಡು ಬಂದ್ವು. ಒಟ್ಟಿನಲ್ಲಿ ಮಾಲ್ ಚೆನ್ನಾಗಿತ್ತು, ಮುಗಿಸ್ಕೊಂಡು ಬಂದ್ವು. ಎಲ್ಲನೂ ತಿನ್ಕೊಂಡು ಆರಾಮ್ಸೆ ಸುತ್ತಾಡಿಕೊಂಡು ನಿಧಾನವಾಗಿ ಬಂದ್ವು. ನಾವು ಅಲ್ಲಿಂದ ಬಂದವರೇ ಇನ್ನು ಬಟ್ಟೆ ತೊಗೊಳ್ಳೋಣ ಅಂದ್ಕೊಂಡು ಹೋದ್ವು. ಝುಡಿಯೋಗೆ ಹೋಗೋಣ ಅಂತ ಹೋಗ್ತಿದ್ವು. ಅಷ್ಟೊತ್ತಿಗೆ ರಿಲಯನ್ಸ್ ಕಾಣಿಸ್ತು. ಸ್ವಲ್ಪ ಗ್ರೋಸರೀಸ್ ಎಲ್ಲ ತೊಗೊಬೇಕಿತ್ತು ಅಂತ ಹೇಳಿ ಅಲ್ಲಿಗೆ ಹೋದ್ವು. ನಮ್ಗೆ ಅಲ್ಲೇ ಬಟ್ಟೆ ಸಿಕ್ತು ಒಟ್ಟಿನಲ್ಲಿ. ರಿಲಯನ್ಸ್ಗೆ ಹೋಗೋಣ ಅಂದ್ಕೊಂಡು ಆಮೇಲೆ ಅಲ್ಲೇ ರಿಲಯನ್ಸ್ ಜುಡಿಯೋ ಬಿಟ್ಟು ರಿಲಯನ್ಸ್ಗೆ ಹೋಗೋಣ ಅಂದ್ಕೊಂಡು ಮಾಲಿಂದ ಬಂದ ಕೂಡಲೇ ನಾವು ಸೀದಾ ರಿಲಯನ್ಸ್ಗೆ ಹೋದ್ವು. ನಾವು ಮಾಲಿಂದ ಈಚೆಗೆ ಬರೋ ಅಷ್ಟೊತ್ತಿಗೆ ಟೈಮು 7:30 ಏನೋ ಆಗಿತ್ತು. ಒಟ್ಟಿನಲ್ಲಿ ತುಂಬ ಟೈಮ್ ಆಗೋಗ್ಬಿಟ್ಟಿತ್ತು. ಸೀದಾ ಬಂದಿದ್ದೆ ನಾವು ಸ್ಮಾರ್ಟ್ ಬಜಾರಿಗೆ ಬಂದ್ವು. ಸಾರಿ, ರಿಲಯನ್ಸ್ ಅಲ್ಲ, ಸ್ಮಾರ್ಟ್ ಬಜಾರಿಗೆ ಬಂದ್ವು. ಅಲ್ಲಿಂದ ಎಂಟ್ರಿಯಾಗಿ ಹೊರಗೆ ಬಟ್ಟೆ ತೊಗೋಬೇಕಿತ್ತು, ತೊಗೊಂಡ್ವು. ಅವ್ರಿಗೂ ಬಟ್ಟೆ ತೊಗೊಂಡ್ವು, ನಮಗೂ ಕೂಡ ಬಟ್ಟೆ ತೊಗೊಂಡ್ವು ನಾವು. ಅಲ್ಲಿಂದ ನಾವು ಈ ಶಾಪಿಂಗ್ ಎಲ್ಲ ಮುಗಿಸಿದ್ಮೇಲೆ ನಾವು ಪಾನಿಪುರಿ ತಿನ್ಕೊಂಡು ಇನ್ನು ಸೀದಾ ಮನೆ ಕಡೆ ಹೊರಟ್ವು. ಬರೋ ಅಷ್ಟೊತ್ತಿಗೆ 9 ಓ ಕ್ಲಾಕ್ ಆಗಿತ್ತು. ಒಟ್ಟಿನಲ್ಲಿ 9:30 ಆಗಿತ್ತು. ಪಾನಿಪುರಿ ತಿನ್ಕೊಂಡು ಮನೆ ಹತ್ರ ಬಂದ್ವು. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿದ್ರೆ ನಿಮಗೆಲ್ಲ ನೋಟಿಫಿಕೇಷನ್ ಬರುತ್ತೆ. ನಾನು ಡೈಲಿ ವ್ಲಾಗ್ಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ, ಪ್ಲೀಸ್ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you so much. ನಾಳೆ ವಿಡಿಯೋದಲ್ಲಿ ಸಿಗ್ತೀನಿ.